ನಾವು ಮನೆ ಕೆಲಸ ಮಾಡಿಸ್ತಾ ಇದ್ವಿ, ಮನೆ ಮೋಲ್ಡ್ ಹಾಕಿಸ್ತಾ ಇದ್ವಿ.
ಏನ್ ಮನೆ ಕೆಲಸ ಮಾಡ್ತಿದ್ರು?
ಮೇಲ್ಗಡೆ ಎರಡನೇ ಫ್ಲೋರು ಜಲ್ಲಿ ತಂದು ರೋಡ್ಗೆ ಸುರಿದಿದ್ರು. ಎತ್ತಿಸ್ತೀವಿರಪ್ಪ ಒಂದ್ 10 ನಿಮಿಷ ಅಂತ ಅಂದ್ರೆ ಕೇಳೇ ಇಲ್ಲ. ಅರ್ಧ ಗಂಟೆ ನನಗೆ ಅವಾಚ್ಯ ಶಬ್ದಗಳಿಂದ ಹೀನಾಮಾನವಾಗಿ ಕೆಟ್ಟದಾಗಿ, ನಾನು ಒಂದು ತಾಯಿ ಸಮಾನ ಆಗಿದ್ರು ನನ್ನನ್ನ ತಾಯಿಯನ್ನು ಲೆಕ್ಕಾಚಾರ ಇಲ್ದೇನೆ ಹೀನಾಮಾನವಾಗಿ ಕೆಟ್ಟ ಕೆಟ್ಟದಾಗಿ ಆ ಭಾಷೆ ನನ್ಗೆ ಹೇಳಕ್ ಇಷ್ಟಪಡಲ್ಲ ಇಲ್ಲಿ ಟಿವಿ ಮುಂದೆ. ಆ ತರ ಎಲ್ಲ ಮಾತಾಡ್ದ. ಮಾತಾಡಿದ ನಂತರ ನಾನು ಹೇಳ್ತಾನೆ ಇದ್ದೀನಿ, ಇರಪ್ಪ ಇನ್ನೊಂದು ಅರ್ಧ ಗಂಟೆ ಅಂದ್ಬಿಟ್ಟು ಕೆಲಸದವರೆಲ್ಲ ಬಂದು ಎತ್ತುತ್ತಾ ಇದ್ರು. ಎತ್ತುತ್ತಾ ಇದ್ರು ಬಿಡ್ಲಿಲ್ಲ. ಬಂದು ನಮ್ಮ ಕಾಂಪೌಂಡ್ ಒಳಗಡೆಯಿಂದ ನನ್ನ ಎಳ್ಕೊಂಡು ಜುಟ್ಟೆಲ್ಲ ಹಿಡ್ದು ಎಳ್ದಿ ಜಲ್ಲಿ ಮೇಲೆಲ್ಲ ಹಾಕೊಂಡು ತುಳ್ದಿ ನನ್ನ ಜುಟ್ಟೆಲ್ಲ ಹಿಡ್ದು ನನಗೆ ಹೀನಮಾನವಾಗಿ ತಲೆ ತಲೆ ಮೇಲೆಲ್ಲ ಹೊಡ್ದಿ ಕಾಲ್ ಕಾಲಲ್ಲೆಲ್ಲ ಒದ್ದಿ. ಅನಂತರ ಅವ್ರ ಅಮ್ಮ ಅವಳು ಬಂದ್ಲು, ಇವನು ಸಾಗರ್ ಕಿರಣ್ ಅನ್ನೋ ಹುಡುಗ ಈ ಕೆಲಸ ಮಾಡಿರೋದು. ಅವ್ರ ಅಮ್ಮ ಪ್ರಿಯಾ ಮತ್ತೆ ಸಾಗರು ಮತ್ತೆ ಅವ್ರ ಅಮ್ಮ ಹೇಮಾವತಿ ಮೂರು ಜನನು ಬಂದು ನನಗೆ ಜುಟ್ಟೆಲ್ಲ ಹಿಡ್ದು ಒಡ್ದಿ ಕೆಡಗಿ ಅಲ್ಲೆಲ್ಲ ಉಳ್ಳಾಡ್ಸಿ ನನಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ನನ್ನ ಆದ ನಂತರ ನನ್ನ ಮಗ ತಿಂಡಿ ತಗೊಂಡ್ ಬರಕ್ಕೆ ಜನಗಳಿಗೆ ಕೂಲಿ ಕಾರ್ಮಿಕರಿಗೆ ತಿಂಡಿ ತಗೊಬರಕ್ ಹೋಗಿದ್ದ. ನಂತರ ಅವ್ನು ಬಂದ ನಂತರ ಅವನಿಗೂ ಅಟ್ಯಾಕ್ ಮಾಡಿ ಅವನಿಗೂ ಹಿಡ್ಕೊಂಡು ಚೆನ್ನಾಗಿ ಹೊಡೆದಿ ಅವನಿಗೂ ಚೆನ್ನಾಗಿ ಗುದ್ದಿ ಅವ್ರ ಕಡೆ ರೋಡಿಗಳಿದಾರಂತೆ ಹುಡುಗರುಗಳನ್ನ ಇಟ್ಕೊಂಡು ಹುಡುಗರ್ನೆಲ್ಲ ಕರ್ಸ್ಕೊಂಡು ನಮ್ಮನ್ನ ಸ್ಟೇಷನ್ಗೆ ಹೋಗಕ್ ಬಿಡದೆ, ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೂ ಬಿಡದೆ ಅಟ್ಯಾಕ್ ಮಾಡಿ ಅಲ್ಲೆಲ್ಲ ಅಟ್ಯಾಕ್ ಮಾಡ್ತಾ ಇದ್ರು. ನಂತರ ಆಮೇಲೆ ನಮ್ಗೆ SP ಸಾಹೇಬ್ರು ಹೆಲ್ಪ್ ಮಾಡಿ ಪೊಲೀಸರೆಲ್ಲ ಬಂದು ನಮ್ಮನ್ನ ಜೀಪ್
ಅಲ್ಲಮ್ಮ, ಈಗ ಜಲ್ಲಿ ಹಾಕಿರೋದಕ್ಕೂ ಅದಕ್ಕೆ ಏನಮ್ಮ ಸಂಬಂಧ? ನಿಮ್ಮನೆ ಅವ್ರ ಮನೆ ಪಕ್ಕನಾ?
ಪಕ್ಕ ಅಂದ್ರೆ ಸ್ವಲ್ಪ ಡೌನ್ ಅಲ್ಲಿ ಇದ್ದಾರೆ, ರೋಡಲ್ಲಿ ಓಡಾಡ್ಬೇಕು.
ಹ್ಮ್ ಹ್ಮ್
ಅದನ್ನ ಜಲ್ಲಿ ತೆಗಿತೀವಿ ಅಂದ್ರೆ ಕೇಳ್ತಾ ಇಲ್ಲ ಅವ್ನು.
ಹ್ಮ್
ಎಷ್ಟ್ ಹೇಳಿದ್ರು ಇರಪ್ಪ ಒಂದ್ 10 ನಿಮಿಷ ತಡ್ಕೋ, ಇರೋ ಆಗೋಯ್ತು ಆಗೋಯ್ತು ಅಂತ ನಾನು ಹೇಳ್ತಾ ಇದ್ರೆ ಅವನು ಹೀನ ಮಾನವಾಗಿ ನನಗೆ ಬೈದಿದ್ದಾನೆ.
ಹ್ಮ್ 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 ಅಂದ್ರೆ ಜಲ್ಲಿ ಹಾಕಿದ್ರು ಅನ್ನೋ ಕಾರಣಕ್ಕೆ ಹೊಡೆದಿರೋದಾ?
ಆ ಭಾಷೆ ನಾನು ಹೇಳಕ್ ಇಷ್ಟಪಡಲ್ಲ. ಹ್ಮ್ ಹ್ಮ್ ಜಲ್ಲಿ ಹಾಕಿದ್ರು ಅನ್ನೋ ಕಾರಣಕ್ಕೆ ಹೊಡೆದಿದ್ದು ಅವನು.
ಏನ್ ಮೊದ್ಲಿಂದ ನಿಮ್ಗೂ ಅವ್ರಿಗೆ ಗಲಾಟೆ ಇತ್ತಾ?
ಮೊದ್ಲಿಂದ ಅಂದ್ರೆ ಅವರು ನನ್ಗೆ ಅವ್ರ ತಂದೆ ಮೇಲೆ ಅಕ್ರಮ ಸಂಬಂಧ ಕಟ್ಟಿದ್ದ.
ಹ್ಮ್
ಕಟ್ಟಾದ ನಂತರ ನಮ್ಮ ಪಾಡಿಗೆ ನಾವಿದ್ವಿ, ಅವ್ರ ಪಾಡಿಗೆ ಹೋದ್ ಸಲಿ ಮನೆ ಕಟ್ಟಿಸ್ಬೇಕಾದ್ರೆ ಇಟ್ಟಿಗೆ ಮತ್ತೆ ಮಳ್ಳು ಅವ್ರು ಹೊಡೆದಿದ್ರು.
ಹ್ಮ್
ಆ ಇದ್ರ ಮೇಲೇನೆ ಅವ್ರ ತಂದೆಗೂ ನನಗೂ ಅಕ್ರಮ ಸಂಬಂಧ ಕಟ್ಟಿ ಇಲ್ದಿರೋದೆಲ್ಲ ಹೇಳಿ ಇವಾಗ ಇಲ್ದಿರೋ ಸಂಬಂಧ ಮಾಡಿ ಆ ತರ ಎಲ್ಲ ಮಾತಾಡಿ ನನ್ ಮೇಲೆ ಹಲ್ಲೆ ಮಾಡಿರೋದು.
ಯಾರ್ಯಾರು ಮಾಡಿರೋದು?
ಸಾಗರ್ ಕಿರಣ್ ಅನ್ನೋ ಹುಡ್ಗ, ಅವನ ಹೆಸರು ಸಾಗರ್ ಕಿರಣ್.
ಅವನ ಹೆಸರು ಸಾಗರ ಕಿರಣ್ ಅಂತನಾ? ಹಾ
ಆಮೇಲೆ ಅವ್ರ ಅಮ್ಮನ ಹೆಸರು ಹೇಮಾವತಿ, ಅವಳು ಪ್ರಿಯಾಂಕಾ ಅಂದ್ಬಿಟ್ಟು ಅವಳ ತಂಗಿ ಮದ್ವೆ ಮಾಡ್ಕೊಂಡಿದ್ದಾಳೆ.
ಹಾ. ಪ್ರಿಯಾಂಕಾ ಯಾರು? ಹ್ಮ್ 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 ಹ್ಮ್
ಮದ್ವೆ ಮಾಡ್ಕೊಂಡು ಗಂಡನ ಮನೇಲಿ ಇಲ್ಲ ಅವಳು, ರಜಕ್ಕೇನೋ ಬಂದಿದ್ದಾಳೆ. ಬಂದ್ರೂನು ಈ ತರ ಅವಳು ಬಂದಾಗೆಲ್ಲ ಹೋದ ವರ್ಷ ಇದೇ ತರ ಸೇಮ್ ಕೇಸ್ ಆಗಿತ್ತು.
ನಿಮ್ಗೆ ಅವ್ನ ಸಾಗರ್ ನಿಮ್ಮ ತಲೆಯಲ್ಲಿ ಜುಟ್ಟಿಟ್ಕೊಂಡೆಲ್ಲ ಹೊಡೆದ?
ಜುಟ್ಟೆಲ್ಲ ಹಿಡ್ದು ಎಲ್ಲ ಕಿತ್ತಿ ಎಲ್ಲ ವಿಡಿಯೋ ಎಲ್ಲ ಇದೆ.
ಹ್ಮ್ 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 ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಮ್ಮ?
ಜುಟ್ಟೆಲ್ಲ ಕಂಪ್ಲೇಂಟ್ ಕೊಟ್ಟಿದೀವಿ ಸರ್ ನಾವು.
ಹ್ಮ್ ಸರಿ.
ಕಂಪ್ಲೇಂಟ್ ಕೊಟ್ಟು FIR ಕೂಡ ಮಾಡಿಸಿದೀವಿ.